ಕೊಟ್ಟ ಮಣಿಗಿ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ.
ಅಬ್ಬಬ್ಬಬ್ಬ, ಇದೇನಪ್ಪ ನವ ಜೋಡಿಗಳ ನವ ಚಿತ್ರಗಳು. ಗದಗಿನ ಗಾನಯೋಗಿ ಮಠದಲ್ಲಿ ಒಂದು ಸಾವಿರ ಉಚಿತ ಸಾಮೂಹಿಕ ಮದುವೆ. ಹೋಗೋ ಇವನ ಅವನು. ಹಾದಿ ಮ್ಯಾಗು ಸ್ಯಾದಿ ನಡ್ದವು, ಗಾದಿ ಮ್ಯಾಗು ಸ್ಯಾದಿ ನಡ್ದವು. ದೇವ್ರಿ ಕಲೋಳಿ ವೆಂಕಟರಮಣ ನಮ್ಮದ್ಯಾವ ಉಪ ನಿರ್ಚಿತ.
ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ. ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ, ಜಾರ್ಗೆ ಹೋಗ್ಬಿಟ್ಟದೆ ಓ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟದೆ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನಿಂದಿಗಿಂದ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗ್ಬಿಟ್ಟತೆ, ಯಾರಿಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಯಾರಿಗೆ
ಜಿಂದಗಿನ ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಸುಡಿ ನೋಡಿ ಗೋಡ ಬದ್ರೈತೆ ನಮ್ದಕ್ಕೆ, ಮಾರಿ ನೋಡಿ ಯಾಕೆ ಬದ್ರೈತೆ.
ಕಡಿಮೆ ಕೊರೋನಾ ಒಬ್ಬನತ್ತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ ಮಾರಿ ತೋರಿಸ್ಬಾ, ಹೊರಗ ಬಾ ಮಾರಿ ತೋರಿಸ್ಬಾ. ಕಡಿಮೆ ಕೊರೋನಾ ಒಬ್ಬನತ್ತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ್ಬಾ, ಹೊರಗ ಬಾ ಮಾರಿ ತೋರಿಸ್ಬಾ.
ಗದ್ರಾಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವಾ, ತಡ್ಕೊಳಬೇಕ ನೋವ. ಗದ್ರಾಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವಾ, ಹೋ ತಡ್ಕೊಳಬೇಕ ನೋವ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಮನಸ್ಸಲ್ಲಂತೂ ರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ.
ಶಿವನೇ ಏನ್ ಮಾಡ್ಲಿ? ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಮಂಟಪ ಕೊಟ್ರಿ? ಯಾವ ಹುಡುಗಿ ಕುಡೈತಿ ನಿಮ್ ಲಗ್ನ?
ಭಾರತ್ನ ಬಾ, ಇನ್ನ ಮುಗುದಿಲ್ಲ ನನ್ನ ಲಗ್ನ ನನ್ನ ವಿಘ್ನ ಅನ್ನೋದು ಹತ್ತೈತಿ. ನಮ್ಮ ಮನಿಗೊಂದು ಕರಿ ಹ್ಯಾಗ್ನ ನೀ ಮನಸ್ಸು ಮಾಡ್ಲಾರ್ದ ಅದೇ ಹಂಗಾಕತಿ ನನ್ನ ಲಗ್ನ.
ನಾ ಇದಕ್ಕೆ ಹೂ ಅನ್ನೋದಿಲ್ಲ ಸರಿ ಸರ್ಗನ, ಅಲ್ಲ ನಮ್ಮಪ್ಪ ನನ್ನ ಬದುಕನ.
ಅಪ್ಪ ಬರ್ತಾತ ನೀ ಗಪ್ಪನ ಸಂಜೆ ಸಂಜೆ ಹೋದೆನ್ರ ನನ್ನ ಕೈ ತುಪ್ಪದಾಗ ಬೀಳಾರ್ದ ನಾ ಹುಲಿ ಕುಡಿ ಮೂಲೆ ಹಾಕೊಂತ ಕುದುರೆ ಗುಡ್ಸಲ ಹಾಕೊಂಡ ಜಪ ಮಾಡ್ಬೇಕಾಕತಿ. ಇನ್ನು ನಾನು ನೀನು ಕೂಡಿ ಮಕ್ಕಳ ಬಾಗಿ ಯಾವಾಗ ಪಡಿಬೇಕು? ಹುಚ್ಚಿ ಹೇಳಿ ಹುಚ್ಚಿ.
ನನ್ನ ಮಾತು ಪೂರ ಕೇಳಿ ಸ್ವಚ್ಛ. ಆ ರಾಮಗ ನಮ್ಮಪ್ಪಗೈತಿ ನಂಟು, ನಮ್ಮಪ್ಪಗ ದಿನ ತೋರಿಸ್ತಾನ ರೊಕ್ಕದ ಗಂಟು. ಯಾವಾಗ ನಮ್ಮಿಬ್ಬರದ ಲಗ್ನದ ಗಂಟು?
ಆ ರಾಮ್ಯಾನಂತ ಕೇಳೈತೆ ರಾಕದ ಗಂಟ ಅವನ ಅವನ ಅವ್ರ ಮನ್ಯಾಗ ಹುಡುಕ್ಯಾಡ್ರ ಒಂದು ಜೋಳದ ದಂಟ ಸಿಗಂಗಿಲ್ಲ.
ಸುಳ್ಳು ಹೇಳ್ಬೇಡು ನನ್ನ ರತ್ತನ ಮುಂದೆ ನಿನ್ನ ಪಂಟ. ನನ್ನ ಮನೆ ಅಂಗಳದಾಗ ನಿಂತಾವ ಗಾಡಿಗಳು ಎಂಟ.
ಲೇ ರಮ್ಯಾ, ನನ್ನ ಪ್ರೇಮದ ತೋಟದಾಗ ನೀ ಯಾಕೆ ಬಂದಿ ಓ ಮಗನ?
ನಿನ್ನ ಗುಲಾಬಿ ಹೂ ಹರಿಯಾಕ ಅದ್ರ ಸೌಗ
ಮುರ್ದಿ ಗಟ್ಟಿ ಹಿಡ್ಕೊ, ಮುರ್ದಿ ಅದನ
ಮುರ್ದ ಬಿಡ್ದೈತಿ.
ಬಗ್ಗಸ್.
ಗುಲಾಬಿ ಹೂ ಹರಿಯಾಕ ಅದ್ರ ಸೌಗ ನಾನು ಜಗಾಕ ಬಂದಿನ್ಲಿ.
ನಾನು ಹೂವ ನಾನು ಸೊತ್ತು, ನೀ ಏನು ಹರಿಲಾಕ್ ಬಂದಿ?
ನಿನ್ನ ಕೆಟ್ಟ ಕಣ್ಣ ಅಕ್ಕಿ ಮ್ಯಾಲೆ ಯಾಕ ಬಿತ್ತಲಿ?
ನೋಡ್ರಮ್ಮ, ಹಂಗ ಇವತ್ತ ನನಗ ಕೊಟ್ಟಾಳ.
ಏನ
ತಪ್ಪು ತಿಳಿಬೇಡ, ನೂರ ಎಂಟು ಮಂದಿ ನೂರ ಎಂಟು ಥರ ಮಾತಾಡ್ತಾರ.
ಹ್ಮ್
ಮಾತು ಮಾತು ಕೊಟ್ಟಾಳ ಇಲ್ಲೇ ಬಾತ.
ನನಗೂ ಕೊಟ್ಟಾಳು.
ನನಗೆ ಕೊಟ್ಟಿದ ಕೊಟ್ಟಾಳು, ಏನು ಬ್ಯಾರೆ ಕೊಟ್ಟಾಳು?
ಏ
ನಿನಗ್ ಕೊಟ್ಟಿದ್ದ ನನಗ್ ಕೊಡ್ಬೇಕಲ್ಲ, ನನಗೂ ಇಲ್ಲೇ ಬಾ ಅಂತೇಳ್ಯಾಳು ಇವತ್ತ.
ಲೇ, ನಿಮ್ಮಿಬ್ಬರ ಕಡೆ ಅಷ್ಟೈತೆ ತಾಕತ್ತು ಮಕ್ಕಳ.
ನೋಡ್ರತ್ನ, ಮಾನ್ಯ ರಾಮೇಶ್ವರ ಗುಡ್ದಾಗ ಕೂತಾಗ ಏನು ಹೇಳಿದ ಕಿವ್ಯಾಗ ಮಾತ ಈಗ ಹೇಳಿಬಿಡ, ಇವನ ನನ್ನ ಗಂಡ, ಇವನ ನನ್ನ ಮಾಮ ಅಂತ.
ಏನ್ ಹೇಳಿದೆ?
ಈ ಮಗಗ ತೋರಿಸ್ತ ನನ್ನ ಕಿಮ್ಮತ್ತೇನಂತ.
ನನ್ನ ಏಳು ಮುಂದೆ ನಿನಗೆ ಎಲ್ಲಿ ಬರ್ತೈತು ಕಿಮ್ಮತ್ತ?
ಲೇ ರಮ್ಯಾ, ಹುಳುವಿನ ಕಾಮ್ಯ, ನನ್ನ ಕಾಲ ಧೂಳಾಗಲು ಮಗನ. ಯಾಕಂದ್ರ ಈ ಚಾಯ್ಸ್ ಮೇಬರ್ನ ಕಿಮ್ಮತ್ತು ಎಟ್ಟೈತ್ ಗೊತ್ತೈತ್ಲ? ಈ ಊರಾಗ ಎಂಟು ಅಡಿಗೆ ನೀರು ಮಗನ ನಾನಾ ಕೊಡ್ತನ. ಅಟ್ಟ ಅಲ್ಲ, ಬಡ್ರಿಗೆ ಆಪತ್ತಿನವ್ರಿಗಿದ್ದಾರಿಗೆ ಎಪ್ಪತ್ತು ಮನಿ ಕೊಟ್ಟಾನೆ.
ಕೊಟ್ಟ
ಈ ಮೆಂಬರ್ನ ಸ್ಪೆಷಾಲಿಟಿ ಎಟ್ಟೈತ್ ಗೊತ್ತೈತ್ಲ?
ಗೊತ್ತಿಲ್ಲ ನನಗ.
ಏ ಯಪ್ಪ, ಮುಚ್ಕೊಂಡ್ ಕುಂದ್ರ ಬಾಯಿ. ನಿನ್ನ ಬಗ್ಗೆ ಎಷ್ಟು ವರ್ಣನೆ ಮಾಡ್ತೀನಿ, ನಿಂಗೆ ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲ. ಅವನವನ ಅಲ್ರಿ, ಕಟ್ಸಿದ ಮೂರು ತಿಂಗಳದಾಗ ಮನೆ ಡಬ್ಬಕೊಂಡ್ ಬಿದ್ದೈತೆ ಒಂದು. ಏನು ಅದು ಹೋಗ್ಲಿ, ಮನೆ ಮುಂದೆ ಒಂದು ನಳ ಹಾಕ್ಯ ನೀವ, ಅವನವನ ನೀರು ಜೋರಾಗ ಬರ್ತಾವ, ಅದು ಇಲ್ಲ.
ಕಟ ಅಂತ ಸೋರ್ತತಿ ಒಂದು.
ಏ ಏ ರತ್ನ, ಅವನ ಮುಂದೆ ತೆಗಿಬೇಡ ನನ್ನ ಒಬ್ರು. ನಿಂದೇನ ಸೋರಾಕತ್ಲು? ನಮ್ಮ ಅಣ್ಣೆ ಏನಿ ನಮ್ಮ ಶಿರ್ಷ್ಯಾಗ ಹೋಗಿ ನನ್ನ ರತ್ನನ ಮನೆ ಮುಂದೆ ನಳ ರಿಪೇರಿ ಮಾಡೋರು ಅಂತೇಳಿ. ಆ ಮಗ ಈ ಮೆಂಬರ್ಗಳು ಹಸಿರು ಕಾರ್ದಾರ ಅನ್ನೋದು ಅವಂಗೂ ಗೊತ್ತೈತಿ. ಆ ಮಗ ಹೇಳಾರ್ದ ಕೇಳಾರ್ದ ಸಿರ್ಸಲ್ಕ್ ಹೋಗ್ಯಾನ. ನಿಂದೇನೀಗ ಸೋರಾಕತ್ತತ್ಲು? ನಡಿಯ ಈಗಿಂದ ಈಗ ಹೋಗಿ ನಾ ನಿಂದ ರಿಪೇರಿ ಮಾಡಿ ಬರ್ತೇನ. ನಿನ್ನ ಕೂಡ ನಳದ ಬುಡಕ್ಕಿಟ್ಟ ತುಂಬಿ ಬುರ್ರಂದ್ರೂ ಬಿಡಂಗಿಲ್ಲ.
ಏ ನನ್ನ ಕಾಂಟ್ರಾಕ್ಟ್ ಕೆಲಸ ಹಗರ ತಿಳಿದದ್ಯಾನ? ಸಂಧಿ ಸಂಧ್ಯಾಗ ಗೋಂದಿ ಗೋಂದ್ಯಾಗ ತುಂಬಿ ಸಿಮೆಂಟ್ ಪಾಲಿಶ್ ಮಾಡಿ ನೋಡ್ರೆ ಬಡದ್ರ ಟಕ್ ಟಕ್ ಅನ್ಬೇಕ. ಅಟ್ಟ ಯಾಕ ಈ Hunnur ದೊಡ್ಡ ಅಗಸಿ ಹಿಡ್ಕೊಂಡ ಸೋಳು ಬಾಯಿ ತೋಟದ ಅಗಸಿ ತಕನು ಕಾಂಕ್ರೀಟು ನಾನು ಹಾಕ್ಸೇನೆ. ಅದನ್ನ ಬಡದು ನೋಡಿ ಬಾ, ಅದು ಟಕ್ ಟಕ್ ಆತತಿ.
ಯಪ್ಪ ಸಾಕು ಮುಗಿಸಪ್ಪ ನಿನ್ನ ಕಾಂಕ್ರೀಟ್ ಸುದ್ದಿನ. ನಿನ್ನ ಕಾಂಕ್ರೀಟ್ ಸುದ್ದಿ ನನಗೆ ಗೊತ್ತಿಲ್ಲ ಅವನವನ. ಅದಕ್ಕೆ ಟಕ್ ಟಕ್ ಅನ್ನಂಗಿಲ್ಲ, ಕೊಟ್ಟು ಕೊಟ್ಟ ಅಂತತಿ ನೀನು ಕಾಂಕ್ರೀಟ್.
ಇನ್ನಡು ಚಾಂತ ಬೇಡ ನಾವು ಅವನ ಮಕ್ಕಕ್ಕೆ ಮಂಗಳಾರತಿ ಹೆಂಗಾಗ್ಯಾನ ನೋಡು ಅವನು ಅವನು ಯಾವ ಕಾಪಿ ನುಂಗಿದಂಗೆ ಆಗ್ಯಾನ.
ಅಲ್ ನೀ ಏನಾಗಿ
ಹೆಂಗ ನಾ ಕಾಣಕ್ಕಲ್ಲೋ ಹುಲಿ ಹುಲಿ ಚಾಯ್ಸ್ ಹುಲಿ.
ಇದಕ್ಕೊಂದು ನೈಂಟಿ ಹೊಡಸ್ಕೊಂಡ್ರೆ ಬೋರ್ ಯಾಕ ಚಾಯ್ಸ್ ಚಾಯ್ಸ್.
ಎಲ್ಲಿ ಬಡಿಲಾರ್ದ ನಡ್ಯಂಗಿಲ್ಲ ನಮಗೂ ಹರ್ಯಾಗ ಅಂತಲೇ.
ಅಯ್ಯ ಅಲ್ಲ, ನೀವಿಬ್ರು ನಾಚಿಕೆ ತೆಗೆದು ನಾಗೊಂದಿ ಮ್ಯಾಗಿಟ್ಟು ಬಂದಿರ ಹೆಂಗ?
ಹೌದ,
ಏನು ಮಾಡೋದು ರತ್ನ, ಕಳ್ಳಿಗೆ ನಾಚಿಕಿಲ್ಲ, ಅಂಗಾಲಿಗೆ ಹೇಸಿಕಿಲ್ಲ.
ಇದು ಹಂಗಲ್ಲನ
ಏನ್ ಅಂದಂಗ ಎಲ್ಲ ತದ್ದು ಇರುತ್ತನ ಅಂದಂಗ ನಮಗೆಲ್ಲಿ ಬರ್ತೈತಿ ನಾಚಿಕೆ? ನೀ ಸಟಕ್ನ ನನ್ನ ಕೈ ಹಿಡದೆ ಅಂದ್ರ ನೀನು ನಿನ್ನ ನಾವಿಬ್ರು ಲೈಲಾ ಮಜ್ನುಯಾಗಿ ಜೋಡಿ ಹಾಕಿಗತಿ ಹಾರ್ಯಾಡ್ಕೋತ ಹೋಗಿಬಿಡುನಲ್ಲ.
ಅವನ ಮಾತ ನಂಬಬೇಡ ರತ್ನ. ಆ ಮಗ ಮಾತಿಲಿ ಮನಿ ಕಟ್ತಾನ, ಉಗುಳಿಲಿ ಮೇಲ್ಮುದಿ ಹಾಕೋ ಮಗ ಅದಾನ. ಅವನ ಮರ್ತ ನನ್ನ ಕೈ ಹಿಡಿ ಒಂದ ವರ್ಷ ಮುಗುಡ್ದ ಒಂದು ಮಗುವಿನ ತಾಯಿ ತಾಯಿ ಮಾಡ್ತಾನ. ಹೌದತ್ತಿ ಅವಲತ್ತ
ಬುಡ್ಕ ಕಳಿಸ್ತಾವ ನೀವ.
ಮತ್ತೆ ಎದಕ್ಕೆ ಬಂದೈತಿಲ್ಲ?
ಏ ನಿಮಗ ಮಗುವಿಗೆ ತಾಯಿ ಮಾಡೋದು ಗೊತ್ತೈತನ?
ಅಯ್ಯೋ ನನ್ನ ಚಿನ್ನ, ಈ ಚಾಯ್ಸ್ ವ್ಯಾನ್ ಹೆಸರ್ಲಿ ಈ ಊರಾಗ ಎಷ್ಟೋ ಜನ ಎಣ್ಣೆ ಹೆಚ್ಚಿ ಹೊಯ್ಕೋತಾರ. ಅಟ್ಟ ಅಲ್ಲ, ಎಷ್ಟೋ ಜನ ಬಂದ ನಂತೆ ಟ್ರೈನಿಂಗ್ ತೊಗೊಂತಾರ. ಬೇಕಾರೆ ನೀನು ಬಂದ ಟೆಸ್ಟ್ ಮಾಡ್ತೇನ. ಏ ಪ್ರಭು,
ಅಣ್ಣ ಆರಾಮದಿ ಇಲ್ಲ?
ಅನ್ನ ಅಂದಳಲ್ಲು ನನ್ನ ಕೊಂದ ಒಗದಳಲ್ಲು, ಅನ್ನ ಅಂದಳಲ್ಲು.
ನನ್ನ ಕೊಂದ ಒಗದಳಲ್ಲೋ ಕನಸ ಕಂಡ ಜೀವ ದಿನ ಬರಗತೈತಿಯಲ್ಲೋ, ಕನಸ ಕಂಡ ಜೀವ ದಿನ ಬರಗತೈತಿಯಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ಅವನು ಮಾಡಿ ನಂಬೇಡ ರತ್ನ, ಇವನ್ ಮಾತು ನಂಬಿ ಬಂದು ಹುಡುಗ್ಯಾರೆಲ್ಲ ಇವಂಗ ಚೀತು ತಗೊಳಿಗ್ಯಾರ. ನಿನಗೆ ಹಂಗೋಳೆ ಏನಾರ ಅವಸರ ಇತ್ತಂದ್ರೆ ಹೇಳ, ಪಟಕ್ನ ನನ್ನ ಲಗ್ನಾಗ ನಿನ್ನ ಕಾರ್ ಗಾಡಿ ತಗೊಂಡು ಅಡ್ಡಾಡ್ಸ್ತೀನ ನನ್ನ ರತ್ನ.
ನೋಡ, ನನಗ ನಿನ್ನ ಕಾರ್ ಗಾಡಿನೂ ಬೇಡ, ಅರಮನೆನೂ ಬೇಡ, ದಾರಿ ಬಿಡು, ನಾ ಹೋಗ್.
ನಿಲ್ಲಿ ನನ್ನ ಚಿನ್ನ ಒಗಿ ಒಂದ ನನ್ನ ರನ್ನ ಮಾಸ್ತರ ಚಾಲ ಮಾಡ.
ನಿನ ಮಾರಿ ನೋಡಂಗ ಆಗೇತಿ, ನಿನ ಮಾರಿ ನೋಡಂಗ ಆಗೇತಿ, ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಲಲ ಲಾಲ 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 ಲಲ ಲಾಲ ಲಾಲ ಲಾಲ.
ಜಾಕಿ
ಜಾಕಿ ತಂಗಿ ಗಡಿಗಿ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗಿ ಜಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗಿ ತಂಗಿ, ಜಾಕಿ ತಂಗಿ ಗಡಿಗಿ ಜಾಕಿ ತಂಗಿ, ಗಡಿಗಿ ಜಾಕಿ ತಂಗಿ, ಗಡಿಗಿ ಜಾಕಿ ತಂಗಿ.
ಅಬಾ ಬಾ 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 ಬಾ. ಏನು ಕೆಂದೂಳ ಅದೈತಿ ಕೆಂದೂಳ. ಅವನವನು ಬಿರುಗಾಳಿ ಐತೋ ಏನು ದೇವ್ಗಾಳಿ ಐತೋ ಒಂದು ತಿಳಿವಲ್ರಿ ಇವನವನ. ಹಾ, ಇದೇನಪ್ಪ ಇವನವನ ಒಂದಕ್ಕೆ ಎರಡು ಇವೇನು ನಾಯಿ ಜಾತಿಗೆ ಅದು ಹುಟ್ಟ್ಯಾವನ ನೋಡುತ್ತಾನ ಅವನವನ. ಲೇ ಲೇ ಕಲಿಯುಗದ ಕಾಮನಗುಡ್ರಿ, ಒಬ್ಬ M L A P A ಬರ್ತಾನಂದ್ರ ಕಬರಾಗಿ ಬರೋದೈತಲ್ವತ್ತನ ನಿಮಗ. ಕೈ ಬಿಟ್ಟು ದಾರಿ ಬಿಡ್ತಿರೋ ಏನು ಜಾಡಿಸ್ ಜಾಡಿಸ್ ಒದಿ ಒಂದು ಜೋಡ್ಗಾಲಿಲೇ.
ಯಪ್ಪ ಒದಿ ಬೇಡ ಯಪ್ಪ, ನಿನ್ನ ಮಗಳದಿ ನಾನು,
ಹಾ, ನೀ ನನ್ನ ಮಗಳ ಕಳೆದೋ ನಿಮ್ಮ ಅವನು ಪೂರಾ ಪೂರಾ ನನ್ನ ಮರ್ಯಾದೆ ಕಳೆದ ಅವನು.
ನಿನ್ನ ಮಗಳ.
ಎಲ್ಲೈತೆ ಮಗಳ ನಿನ್ನ ಮೈ ಮ್ಯಾಗಿನ ಅರಿವಿ?
ಯಪ್ಪ ನಾ ಪೂರಾ ಕಳ್ದಿಲ್ಲ ಯಪ್ಪ, ಯಾರಿಗಾರ ಏನ್ರ ಕಾಣಕ್ ಕುಂತತೆ? ಇಲ್ಲ ಇಲ್ಲ.
ಕಡೆ ಮಗಳ ಸೊಂಟದ ಗಂಟರೆ ಗಟ್ಟರೆ ಐತಲ್ಲ ಮತ್ತ.
ಸೊಂಟದ ವಿಷಯ ಬ್ಯಾಡವು ಶಿಷ್ಯ, ಸೊಂಟಕ್ಕಿಂತ ಜಾಸ್ತಿ ಕಣು ಗುಂಡಿನ ದಾಶ.
ಸೊಂಟ ಸೂಪರು ಆದ್ರ ಬಾಳ.
ಅದು ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು. ಸೊಂಟ ಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ, ಸೊಂಟ ಕಣ ಕಣ್ಣ ಕಣ ಕಣ್ಣ.
ಯವ್ವ ಮಗಳ ಬಾಯ್ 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 ಇಲ್ಲಿ ಕಡೆ ಬಾಯ್ ತುವ ಏ ಹೋರಿ.
ಹೆಂಗ ಹಿಂಗ?
ಹಾ ತುವ ಅಲ್ಲಿ ಹುಲಿ ಕಡೆ ಖಾಲಿ ಐತಿ, ಹುಲಿ ಕಡೆ ಖಾಲಿ ತೊಗೊಂಡು ಹೋರಿ. ಜವಳ ಪ್ರದೇಶ ನೀ ತುಗ, ಗುಡ್ಗಡ ಪ್ರದೇಶ ನೀ ತೊಗೊಂಡು ಹೋಗ್ಬಿಡ್ರಿ ಕಡೆ. ಹಡ್ಸಿಗಣ ಮಾಕರಿ ಹಡ್ಸಿಗಣ ಮಾಕರಿ ಸೊಂಟ ಇದನ್ನ ಒದಿ ಏನೇ ನಿಮ್ಮನ. ನಮಸ್ಕಾರ ರೀ.
ನಮಸ್ಕಾರ ರೀ M L A P A P A ಅವ್ರಿಗೆ.
ನಮಸ್ಕಾರ ರೀ ಸಾವುಕಾರರೇ.
ಸಾಹುಕಾರ ಅಂದ್ ಉಳ್ಕೊಂಡ್ಲಿ ಮಕ್ಕಳ್ರಿ, ಇರ್ಲಿಲ್ಲ ಅಂದ್ರ ನಿಮ್ಮಿಬ್ಬರು ಜಾಡ್ ಜಾಡ್ಸಿ ಓದಿ ಬಿಡ್ತೀನಿ. ಹಡ್ಸಿಗಣ ಮಕ್ಕಳ್ರಿ ನನ್ನ ಮಗಳ ಕೈ ಹಾಕಿ ಹಿಡಿದ್ರಲಿ ಇಲ್ಲಿ.
ನೋಡು ಮಾಮ, ನಾ ಕೈ ಹಿಡ್ದಿದ್ದಲ್ಲ, ಈಗ ತಾನೇ ಜಂಪ್ಕೊಂಡು ಹೋಗಿ ಬರಾಕತ್ತೀನಿ.
ಹಾ
ನಿನ್ನ ಮಗಳು ಇದ್ದಕಣ ಈ ಚಾಯ್ ಸರಿಯಪ್ಪ ಅಂಚಳ. ಮಾಮ ನನ್ಗೊಂದು ಉದ್ದ ಅಂತ ತಗೊಂಬ ಅಂದಳ.
ಏನು ಅದು ಉದ್ದ ಅಂತ ಅದು ಹಡ್ಸಿಗಂಡ.
ಏ ಮಾಮ ತಪ್ತೀವಿ ಅದೇನ ನೋಡಿ ಜಾತ್ರೆ ಆಯ್ತು ಹಾಕೋತಾರಲ್ಲ ಇಲ್ಲಿ ತೆಲಿಗೆ ಹೂ ಹೂ ಮಮ ಮಮ ಮಲ್ಲಿಗೆ ಹೂ ತಗೊಂಬ ಅಂದೇಳ.
ಹಾ ಹಂಗೆ
ತಂದಾಕಿ ಕೈಯಾಗ ಕೊಡಾತೀನಿ, ಅಷ್ಟರಲ್ಲೇ ನೀ ಬಾ ನೋಡ.
ಹಂಗೇಳು ತಮ್ಮ ಅನ್ನೋ ನನಗೆ ಎದಿ ಕಸಕ್ಕಂದಿತ್ತ ಅವನ.
ಏ ಮಾವ ಬಾಯ್, ನಾನು ಆಕಿಗೆ ಹೂ ಮುಡ್ಸಾಕ ಬಂದಿದ್ದಿಲ್ಲ, ಗದ್ದಿಲೆ ಲಗ್ನ ಅಕ್ಕಿ ಅಂತ ಕಿವ್ಯಾಗ ಕೇಳಕ್ ಬಂದಿನಿ.
ಹಡ್ಸಿಗಣ ಮಗಣ, ಕದಿಲಿ ಲಗ್ನ ಕೇಳೋ ಪೆದ್ದ ನನ್ನ ಮಗಣ. ನೆಲ ಗುದ್ದ ನೀರು ತೆಗಿ ಅಂತ ಅವರಪ್ಪ ಮುಂದೆ ನಿಂತಾನಂದ್ರೆ ಏನ ಏನು ಮತ್ತೆ ಮಕ್ಕಳ್ರೆ, ನಾ ಯಾರು ಅನ್ನೋದು ಗೊತ್ತರ ಐತಿಲ್ಲ.
ಯಪ್ಪ ಸಾಹೇಬ, ನೀ ಯಾರಂತ ನನಗೆ ಗೊತ್ತೈತ್ಯ, ಒಟ್ಟ ಹೇಳಕ್ ಹೋಗ್ಬೇಡ.
ಹಾ, ಈ ಮಗಗಟ್ಟ ನಾ ಯಾರು ಅನ್ನೋದ ಇರ್ಲಿ ಇರ್ಲಿಲ್ಲ ಅಂದ್ರ ಊರಾಗಿನ ಹೆಂಗಸರ್ನೆಲ್ಲ ಗೋಳೆ ಮಾಡಿ ನಿಮ್ಮಿಬ್ಬರಿಗೆ ಚಪ್ಪಲಾರ ಹಾಕಿ ಕಸಬರಿಗೆ ಸೇವಾ ಮಾಡಿ ಕಳೆದು ಕೊಡ್ತಾವ ಬೇಡ.
ನನಗೆ ಒಟ್ಟ ಗೊತ್ತಾಯಿಲ್ಲ. ಮತ್ತೆ
ಕಸಬರಿಗೆ ಸೇವಾ ಮಾಡಿ ಊರಾಗ ಮೆರವಣಿಗೆ ಮಾಡಿ ಊರಾಗ ಮುಂದೆ ಸುಟ್ಟು ಬಿಡ್ತೀನಿ ಮಕ್ಕಳ್ರಿ, ಊರಾಗ ಮುಂದೆ ಸುಟ್ಟು ಬಿಡ್ತಾನ ಹುಷಾರ.
ಹಂಗ ಹಂಗೆ ಮಾಡಬೇಡ ಓ ಮಮ್ಮ, ನಿನ್ನ ಕಾಲಿಗೆ ಬೀಳ್ತೀವ.
ಮಾವ ನಿಮ್ಮ ಮಾವನ ಕಾಲಿಗೆ ಬೀಳ್
ದೊಡ್ಡ ದೇವ್ರ ಯಪ್ಪ ಇದು.
ಮತ್
ಜಗದನ ಕಳೆದು ಬಿಡಿ, ಎಲ್ಲಿ ನಿಗ್ರಿ ನಿಮ್ಮ ಅಪ್ಪಗ.
ಲೇ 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 ನೀನು ಅವನ
ಭಾಳ ಕಾಗಳಾಗತೈತಿ ಅದು, ಹಿಂದ್ ಜೋತ್ ಬಿದ್ದ.
ಇಲ್ಲಿ ನಿಂದು ಕಾಗಾಳೇನ ಅವನ ಕೊಡ್ದ ಬಿಡ್ಲೇನ್ ಬೇಕಾರ. ಲೇ ಲೇ ಮಕ್ಕಳ್ರಿ, ಕಾಲು ಬಿದ್ದು ಉಳ್ಕೊಂಡ್ರಿ. ಇರ್ಲಿಲ್ಲ ಅಂದ್ರೆ ನಿಮ್ಮನ್ನ ಮಾವ ಅಂದದ ಕಾವು ತೋರಿಸಿ ಬಿಡ್ತಿದ್ನಿ. ಹಾ ಲೇ ಮಕ್ಕಳ್ರಿ, ಮಾವ ಅಂದ ಮಾವ ಅಂದದ ಕಾವು ತೋರಿಸ್ಬಿಡ್ತೀನಿ.
ಕಳಿ
ಕಳೆದು ಕೊಟ್ಟು ಬಿಡೋ ಮಾವ.
ಸೆಂಟೆನ್ಸ
ಅಲ್ಲೋ ಮಮ್ಮ, ಇದೇನ
ಮಾವ ಅಂದದ ಕಾವು ತೋರಿಸಿ ಬಿಡ್ತೀನಿ ಮಕ್ಕಳ್ರಿ. ಹಾ ನಡಿ ಮಗಳ, ನಡಿ ಹೋಗು ನಡಿ. ಏನ
ಮಾವ ನಿನ್ನ ಮಗಳ ಅಂತೇಳಿ ಏನೈತಿ?
ಏನೈತಿ ಹಂತದೇನೈತಿ ಮಾವ ನಿನ್ನ ಮಗಳ ಹಂತಲೇನೈತಿ, ಏನೈತಿ ಹಂತದೇನೈತಿ. ಅಳಿಯ ನನ್ನ ಮಗಳ ಹಂತಲ್ಲಿ ಪದಕೈತಿ, ಪದಕೈತಿ ಬಂಗಾರ ಪದಕೈತಿ. ಅಳಿಯ ನನ್ನ ಮಗಳ ಹಂತಲ್ಲಿ ಪದಕೈತಿ, ಪದಕೈತಿ ಬಂಗಾರ ಪದಕೈತಿ. ಆ ಪದಕ ನಮಗೀಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ. ಆ ಪದಕ ನಮಗೀಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಏ ಏ ಮಗಳ ನಡಿ ನೋಣ ಹರ್ಯಾಗ ನೋಣ, ನಾಷ್ಟ ಇಲ್ಲ ಊಟ ಇಲ್ಲ, ಅಡ್ಗೆ ಮಾಡೋದ್ರ ಕಬರ್ ಐತಲ್ಲ ಹೇಳ್ತಾನೆ ನಾನು. ಅವನು ನಿಂದಟ್ ನೀ ತೊಳ್ಕೊಂಡು ಮೇಕಪ್ ಮಾಡ್ಕೊಂಡು ಹೋಗೋಣ ಒಣ ತಿರ್ಗಾಡ್ಕೊಂಡು ಬರೇ ಇಲ್ಲ.
ಬಾ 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 ನಿಂದ್ರ.
ಏ ಮಮ್ಮ, ಏ ಕ್ವಾಚೇರಿ ಹೇಳಿ ಕ್ವಾಚೇರಿ ಹೊಂಟಾಳ ನೋಡಿ ಹೆಂಗ ತಗೊಂಡ್. ರಮಾ, ಏ ರಮಾ, ನೀನ್ ಆಕಿನ ಮರ್ತು ಬಿಡು.
ಹೇಳು ಹೇಳ ಹೇಳ. ನೀನು ಅಕ್ಕಿನ ಮರೆತು ಬಿಟ್ರೆ ಭಾಳ ಚಲೋ ಹೋತನ್ನ.
ನೋಡ್ರಮ್ಮ, ನೀ ಮರಿ ಸಕ್ಕರೆ ಹೊಯ್ಕೋತ ಹೋಗ್ ಮಗನ, ನಾ ಆಕೆ ಮರಿಯಂಗಿಲ್ಲ, ಆಕೆ ಬೆನ್ನ ಹೋಗಾವ.
ಹಾ ನೀ ಹೊಯ್ಕೋತ ಅಕ್ಕಿ ಬೆನ್ನ ನನಗ ಹೋಗಂದೇನ? ನಾ ಹೊಯ್ಕೋತ ಹೋಗ್ಕನ ಕರೆ ಅಕ್ಕಿ ಬೆನ್ನ ಬಿಟ್ಟಂಗಿಲ್ಲ ನೋಡ.
ಹತ್ತನೇ ಮುಗಿಯಾಕ ಬಂದೈತಿ, ಹೊಟ್ಟಿ ಕಡಿಯಾಕ ಹತ್ತೈತಿ.
ಹತ್ತನೈತೆ ಮುಗಿಯಾಕ ಬಂದೈತಿ, ಹೊಟ್ಟಿ ಕಡಿಯಾಕ ಹತ್ತೇತಿ. ಹತ್ತನೈತೆ ಮುಗಿಯಾಕ ಬಂದೈತಿ, ಹೊಟ್ಟಿ ಕಡಿಯಾಕ ಹತ್ತೇತಿ. ಹೈಸ್ಕೂಲ.